ಹಲೋ ಹೇಳಿ.
ಹಲೋ ಅಣ್ಣ.
ಓ
ಆ ಗಟ್ಟಿ ಮೇಳ ಗಟ್ಟಿ ಮೇಳ. ಓ ಅಣ್ಣ, ಅಲ್ಲಿಂದ ಗಂಡು ಹೆಣ್ಣಿಗೆ ಆಶೀರ್ವಾದ ಮಾಡೋಣ.
ಹಾ
ಗಂಡು ಹೆಣ್ಣಿಗೆ.
ಹಾ
ಏ ಜೋರಾಗಿ ಮಾತಾಡಯ್ಯೋ.
ಹಾ ಹೇಳಿ.
ಅವನ ಅಮ್ಮನಾಕೆ ಇಲ್ಲಿ ಅರ್ಜೆಂಟ್ ಮದುವೆ ಮಾಡ್ತಿದ್ವಿ, ಕಳ್ಳ ಮದುವೆ ದೇವಸ್ಥಾನದಾಗೆ.
ಹಾ
ಅಲ್ಲಿಂದ ಹೆಣ್ಣು ಗಂಡಿಗೆ ಆಶೀರ್ವಾದ ಮಾಡೋಣ ಅಲ್ಲಿಂದಾನೆ.
ನೋಡ್ದ ಯಾವನು ನಮ್ಮನ್ ಫುಲ್ ಕುಡ್ದ್ಬಿಟ್ಟು ಹೆಂಗ್ ಮಾತಾಡ್ತಾನೆ. ಆ
ಓ ಗಟ್ಟಿ ಮೇಳ ಗಟ್ಟಿ ಮೇಳ. ಓ ಓಂ ಶಂಕರಾಭ್ರದಂ ವಿಷ್ಣು ಓಂ ಸುಂದರ. ಓ ಗಟ್ಟಿ ಮೇಳ ಗಟ್ಟಿ ಮೇಳ. ಮೂರ್ ಗಂಟೆಗಪ್ಪ ಇಲ್ಲೇ ಜಡಿ. ಓ ಹಾ ಅಣ್ಣ.
ಯಾವ್ದೋ ಬಿಟ್ಟಿದ್ ಕುಡ್ದ್ಬಿಟ್ಟು ತಾಯಿನ ಹಾಕಿ ನೋಡು ಕುಡ್ದು ಈಗ ಎಲ್ಲ ಮನೆ ಕಣ ಟೈಮಾಗ ಮದ್ವೆ ಮಾಡ್ತಾನೆ ಅಂತ.
ಅಣ್ಣ ತಾಳಿ ಕಟ್ಬಿಟ್ರು.
ಹಾ ನೀರ್ ಹಾಕೊಂಡಂಗ್ ಕುಡ್ದು ಬಿಟ್ಟವನೆ. ಹ್ಮ್ ಓ ಆಯ್ತು ಸ್ವಾಮಿ.
ಅಣ್ಣ ಅಣ್ಣ ಹೆಣ್ಣು ಗಂಟಿಗೆ ಆಶೀರ್ವಾದ ಮಾಡೋಣ ಅಲ್ಲಿಂದಾನೆ.
ಆ
ಹೆಣ್ಣು ಗಂಟಿಗೆ ಅಲ್ಲಿಂದಾನೆ ಆಶೀರ್ವಾದ ಮಾಡೋಣ.
ಆಶೀರ್ವಾದ ಮಾಡ್ತೀನಿ, ಮಾಡ್ದೆ ಸ್ವಾಮಿ.
ಏನ್ ಏನ್ ಅಕ್ಷತೆ ಹಾಕ್ದ?
ಇಲ್ಲ.
ಅವನ ಅಮ್ಮ ಮತ್ತೆ ಸುಮ್ ಸುಮ್ನೆ ಹೇಳ್ತಿಲ್ಲ, ಮಿಂಡ್ರು ಕೊಡ್ತಾನೆ. ಅಕ್ಷತೆ ಹಾಕು.
ತಾಯಿನ ಹಾಕಿ ಕುಡ್ದ್ಬಿಟ್ಟು ನನ್ನ ಮಕ್ಳು ಯಾವ್ದು ಬಿಟ್ಟಿದ್ದು ಇದು ಹಾಕಿದ್ದು ನನ್ನ ಎಲ್ಲಿ ಅಕ್ಕಿ ಕಾಳೆಲ್ಲ ನಮ್ದು ಇಲ್ಲಿ ಈಗ.
ಅಣ್ಣ ಈಗೆಲ್ಲ ತಟ್ಟೆಗೆ ಹಂಚ್ಕೊಂಡ್ ಹೋದ್ರಲ್ಲ ನಾವು, ಅವ್ರ ನಮ್ ಮಧು ಬಂದೆಲ್ಲ ಹಂಚ್ ಕೊಟ್ಟ ಹೋದ್ನಲ್ಲ. ಹಾಕ್ ಹಾಕು ತಾಯಿ, ಗಂಡು ಹೆಣ್ಣು ತಲೆ ಮೇಲೆ ಹಾಕು, ಅಕ್ಷತೆ ಹಾಕು.
ಹ್ಮ್ ಇವನ್ ಕರೆಕ್ಟ್ ಆಗಿ ಇವನ್ ನನಗೆ ಫೋನ್ ಮಾಡಿದ್ನಲ್ಲ, ಅದ್ಯಾರೋ ಇದು ಚೀನಾ ಕಳ್ಸೋದು ಕಾಂಗ್ರೆಸ್ ಹೂವ. ಹ್ಮ್ ಆ ಗುಂಪಿಗೆ ಸೇರ್ತಾನೆ ಇವ್ನ್ ಯಾರೋ. ಹಾ ಆಯ್ತು ಸ್ವಾಮಿ, ಯಾವ್ದು ಯಾವ ನಂಬರಿಗೆ ಮಾಡ್ಬೇಕು ಆ ನಂಬರಿಗೆ ಮಾಡಿ, ನಮ್ ನಂಬರ್ ಅಲ್ಲ.
ಅಣ್ಣ ನರಸಿಂಹಣ್ಣ,
ಹಲೋ ಹೇಳಿ.
ಹಲೋ, ಅಕ್ಷತೆ ಹಾಕ್ತಾರಣ್ಣ?
ಇಲ್ಲ.
ಅಣ್ಣ ಈಗ ಅದಕ್ಕೇನೆ ಈಗ ಕೊರೋನಾ ಅಲ್ವಾ ಅಣ್ಣ, ಜಾಸ್ತಿ ಜನ ಸೇರ್ಕೊಳಂಗಿಲ್ವಲ್ಲ, ಅದಕ್ಕೇನೆ ಮದ್ವೆ ಮಾಡ್ಬಿಟ್ಟು ಮದ್ವೆ ಮಾಡ್ಬಿಟ್ಟಿ ರೂಮಿಗೆ ಕಳ್ಸ್ಬಿಡ್ರಿ.
ಹಾ ಹಾ
ಇವತ್ತೇ ಎಲ್ಲ ಪ್ರಸ್ತಾವ ಎಲ್ಲ ಮಡಿಕೊಂಬಿಡ್ರಿ, ರೂಮಿಗೆ ಕಳ್ಸ್ಬಿಡ್ರಿ, ರೂಮಿಗೆ ಕಳ್ಸ್ಬಿಡ್ರಿ. ಹ್ಮ್ ರೂಮಿಗೆ ಬಿಗಿ ಹಾಕೊಂಡ್ ಬಂದ್ಬಿಡ್ರಿ ಎಲ್ಲ. ಹಾ ಪ್ರಸಾದ ಮಾಡ್ಕೊಳ್ಳಿ. ಇನ್ನೇನಣ್ಣ ಸಮಾಚಾರ?
ಅಯ್ಯೋ ತಾಯಿನ ಹಾಕಿ ಇದೆ ನಾಯಿನರಿ ಗಂಟೆ ಹಾಕೊಂಡಂಗ ಆಗ್ಬೋದು ಇದು, ನಾಯಿಗಳು ಗಂಟೆ ಹಾಕೊಂಡಂಗೆ. ಆ ಆಯ್ತು ಸ್ವಾಮಿ, ಒಳ್ಳೇದಾಗ್ಲಿ. ಅದ ಆ ನಮ್
ಅಣ್ಣ ಹ್ಞೂ ಅಣ್ಣ, ಡೋ ಡೋಲ್ನವ್ರಿಗೆಲ್ಲ ದುಡ್ಡು ಕೊಟ್ಬಿಡ್ರಿ, ಪುರೋಹಿತ್ರಿಗೆಲ್ಲ ದುಡ್ಡು ಕೊಟ್ಬಿಡ್ರಿ. ಹಾ ನರಸಿಂಹಣ್ಣ
ಅವನಮ್ಮ ಇದು ಆಯ್ತು ಸ್ವಾಮಿ, ಇದು ಯಾವತ್ತೂ ನೀವು ಒಂದ್ಸಲ ಚೆಕ್ ಮಾಡಿಸ್ಕೊಳ್ಳಿ.
ನರಸಿಂಹಣ್ಣ ಇದು ಪುರೋಹಿತರೆಲ್ಲ ಹೋಗ್ತಾವ್ರೆ, ಅವ್ರಿಗೆಲ್ಲ ದಕ್ಷಿಣೆ ಕೊಟ್ಬಿಟ್ಟೆ.
ಓ
ಆಮೇಲೆ ಅವ್ರು ಆಮೇಲೆ ಡೂಮ್
ಈಗಲೇ ಮದುವೆ ಈಗಲೇ ಮದುವೆ ಅಲ್ಲೇ ಮದುವೆ ಮಾಡಿರಾ?
ಹ್ಞೂ ಡೂಮ್ ಟಾಕ ಹೊಡೆಯ ವಾದ್ಯ ಅವ್ರಿಗೂ ಎಲ್ಲ ಕೊಟ್ಬಿಟ್ಟೆ.
ಹಾ ಹಾ
ಹಾ ಪ್ರಸ್ತ ಆಗೋಯ್ತಾ?
ಇನ್ನು ಹೆಣ್ಣು ಎಂಟು ಗಂಟೆ ಮಾಡಿದೆ.
ಆಗ ಪ್ರಸ್ತ ಅಣ್ಣ ಪ್ರಸ್ತ ಆಗೋಯ್ತು. ಅಲ್ಲ ಹೆಣ್ಮಗು ಕಣ ಅಲ್ಲೇ.
ನಿಮ್ಮ ಅಮ್ಮನ್ ಎಷ್ಟ್ ಜನ ಕೊಟ್ಟಿದ್ನ ಈಗಿನ್ನ ಪ್ರ ಆ ಹಲೋ,
ಹಲೋ, ಓ ಹೆಣ್ಮಗು ಹೆಣ್ಮಗು, ಓ ನಾಮಕರಣ, ನಾಳೆಗ್ ನಾಮಕರಣ ಮಾಡ್ಬಿಡೋಣ. ಹಾ
ಈಗ ಮದುವೆ ಮಾಡಿ ಈಗ ಮದುವೆ ಮಾಡಿರಿ.
ಈಗ ಮದುವೆ ಮಾಡಿ ಪ್ರಸ್ತಾವ ಕಳ್ಸಿದ್ದೆ ಅಲ್ಲ, ಹೆಣ್ಮಗು ಹೆಣ್ಮಗು ಡೆಲಿವರಿ ಆಗೋಯ್ತಣ್ಣ.
ಹಾ, ನೀನ್ ಎಷ್ಟು ಜನ ಕೊಟ್ಟಿದ್ ನನ್ನ ಮಗನಲ್ಲ ಅವ್ನ ಅಮ್ಮನ. ಈಗ ಮದುವೆ ಮಾಡಿ ವಾದ್ಯದರಿಗೆ ದುಡ್ಡು ಕೊಟ್ಟು ಅಲ್ಲಿ ಪ್ರಸ್ತುತ ಕಳಿಸಿ ಅಲ್ಲಿ ಮಗ ಆಯ್ತು ಅಂತೀಯಲ್ಲ ನೀನ್. ನಿನ್ನಂತ ಹುಚ್ಚಿ ಇಡೀ ಕರು ಇದು ದೇಶದಾಗೆ ಸಿಗಲ್ಲ. ಆ ಬೆಳಿ
ಅಲ್ಲ ಅಲ್ಲ ಅಣ್ಣ, ನಮ್ ದೊಡ್ಡಪ್ಪರ್ ಮಾತಾಡ್ತಾರ ನೋಡೋಣ. ಅದೇ ಹೆಣ್ಣರ ಅಪ್ಪ ಹೆಣ್ಣರ ಅಪ್ಪ
ಅಲ್ಲ, ನೀರ ನೀರ್ ಹಾಕೊಂಡ್ ಕುಡ್ದ್ಬಿಟ್ಟು ನನ್ನ ಮಗನವು ಬಿಟ್ಟು ಎಣ್ಣೆ ಕುಡ್ದ್ ನೋಡು, ನಮ್ಮ ತಲೆ ತಿನ್ನದ. ಹಾ ಹಾ,
ಅಣ್ಣ ಹೋಗ್ಲಿ. ಈಗ ಈಗ ಮಗುಗ್ ಏನಂತ ಹೆಸ್ರಿಕಣ್ಣ?
ಈಗ ಮದುವೆ ಮಾಡಿ ಈಗ ರೂಮಿಗೆ ಕಳಿಸಿ ಅಲ್ಲಿ ಮಗು ಹುಟ್ಟಿ ಹೆಸರಿಟ್ತಾ ಇದ್ದೀರ.
ಅಣ್ಣ ಈಗ ಈಗ ಎಷ್ಟ್ ಗೊತ್ತ ಗೊತ್ತಾ?
ಹಾ
ಈಗ ಏಳುವರೆಗೆ ದಾರಿ ಆಯ್ತು, ಏಳು ಮುಕ್ಕಾಲ್ಗೆ ಪ್ರಸ್ತ ಕಳಿಸುದು, ಎಂಟ್ ಗಂಟೆಗೆ ಮಗು ಆಗೋಯ್ತಣ್ಣ, ಹೆಣ್ಮಗು ಆಗೋಯ್ತು.
ಹಾ ಹಾ
ಮಗು ಸಖತ್ತಾಯ್ತು. ಆಲೆ ಓ ಆಲೆ ಸ್ಕೂಲಿಗೆ ಸೇರ್ಸ್ಬಿಡ್ಬೇಕು, ಇನ್ನೇನ್ ಬೆಳಿಗ್ಗೆ ಸೇರ್ಸ್ಬಿಡ್ತೀನಿ ಅಣ್ಣ.
ನನಗಿನ್ನ ಹುಚ್ಚಿಡ್ದಿಲ್ಲ. ಅಯ್ಯೋ ಅಯ್ಯೋ ಅಂತ ಏನಾಕಿ ನನಗ್ ತಿಕ್ಲಿಡಿಸ್ತಾರ ಕಣಪ್ಪ. ಇದು ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರ ನೋಡಿ.
ಏ ನರಸಿಂಹಣ್ಣ ಬಳ್ಳಾಪುರ
ಅಂತ ಏನಾಕಿ ಎಂತ ದೊಡ್ಡ ಹುಚ್ಚು ನನ್ನ ಮಕ್ಳವ್ರು. ಈಗ ಮದ್ವೆ ಮಾಡ ಈಗ ಮದ್ವೆ ಆಗಿ ಮಕ್ಳಾಗಿ ಅದ್ರ ಸ್ಕೂಲಿಗೆ ಸೇರಿಸ್ತಾರೆ.
ಅಣ್ಣ, ಯಾವ ಸ್ಕೂಲಿಗೆ ಸೇರ್ಸ್ಬೇಕು ತುಮಕೂರಾಗ ಹೇಳು?
ಮಗ ಮಾತ್ರ ತಂಬ ಎದೆನೋ. ಅಯ್ಯೋ ಅಯ್ಯೋ ಅಂತ ಏನಾಕಿ.
ಹಲೋ ಅಣ್ಣ, ಅಣ್ಣ ನರಸಿಂಹಣ್ಣ, ನರಸಿಂಹಣ್ಣ
ಹ್ಮ್ ಹಲೋ ಹೇಳಿ. ಓ ಯಾಕೆ ಹೊರಗೆ ಹೋಗ್ತೀಯ?
ಅಣ್ಣ
ಅಯ್ಯೋ ಒಂದ್ ತಾಯಿನ ಕ್ಯಾಯ
ಕೇಳಿಸ್ತಾ ಇಲ್ವಾ ಅಣ್ಣ?
ಮಾತ್ರ ತಮ್ಮ ಮಗ.
ಅಣ್ಣ
ಅಯ್ಯೋ ಅಯ್ಯೋ ತಾಯಿನ ಕ್ಯಾಯ. ಹ್ಮ್ ಎದೆ ನೋವು ಎದೆ ನೋವು ಬಂತಿಲ್ಲ ಅವ್ನ್ ತಾಯಿನ ಕ್ಯಾಯ.
ನರಸಿಂಹಣ್ಣ ಅಣ್ಣ
ಯಾಕೆ ಹೋಗ್ತಾ ಇದ್ದೀರಾ? ಏನ್ ಬಸ್ ಏನ್ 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 ಕರ ಸಿಗ್ತೀಯಾ?
ಅಣ್ಣ ನರಸಿಂಹಣ್ಣ,
ಓ
ಓ ನರಸಿಂಹಣ್ಣ
ಅಯ್ಯೋ ತಾಯಿನ ಎಂತ ದೊಡ್ಡ ತಿಕ್ಕಲು ಕುಡುಕ್ ನನ್ನ ಮಕ್ಳು.
ಅಣ್ಣ, ಆ ಹೆಣ್ ಕೊಡಿಸ್ದೆ ಕಣ, ಒಳ್ಳೆ ಮನೇಲಿ ಕೊಡಿಸ್ದೆ. ಆ ಹೆಣ್ಮಗು ನೋಡು, ಆ ಹೆಣ್ಮಗು ಮಾತಾಡ್ತೈತ್ ನೋಡು, ಮಾತಾಡ್ತೈತ.
ಯಾರು
ಹಲೋ
ಹೇಳಿ.
ಹಲೋ ಅಣ್ಣ, ಚೆನ್ನಾಗಿದ್ಯಾ?
ಹೇಳಕ್
ಎಲ್ಲ ಚೆನ್ನಾಗಿದ್ಯಾ ಅಣ್ಣ?
ಹೇಳಕ್ಕ ಚೆನ್ನಾಗಿದ್ದೀನಿ.
ಊಟ ಆಯ್ತಾ ಅಣ್ಣ?
ಇನ್ನ ಇಲ್ಲ ಕಣಕ್ಕ.
ಒಳ್ಳೆ ಗಂಟ್ ಕೊಡಿಸ್ದೆ ಕಣ, ಕುಡ್ದ್ ಬಂದಿ ಹಂಗಂಗೆ ಮನಿಕಂತ ಕಣ, ರಾತ್ರಿ ಹೊತ್ತು ಏನು ಮಾಡಲ್ಲ
ಹಾ, ತಾಯಿನ ಹಾಕಿ ನೀನು ಎಷ್ಟು ಹಾಳು ಮಾಡಿ ಸೂಳೆ ಮುಂಡಲ್ಲ ನೀನ್. ತಾಯಿನ ಹಾಕಿ ಮಿಂಡ್ರಿ ಹುಟ್ಟಿದ ಮುಂಡೆ.
ಅಣ್ಣ.
ನಾನೆಲ್ಲಿ ಕೊಡ್ಸಕ್ ಬಂದಿದ್ದೀನಿ? ಈಗ ಮದುವೆ ಮಾಡಿದ್ರ ಈಗ ರೂಮಿಗೆ ಕಳಿಸಿದೀವಿ ಅಂತ ಮಗ ಐತೆ, ನಾನೇನ್ ಕೊಡ್ಸಕ್ ಬಂದಿದ್ನ?
ಅಣ್ಣ ನೀನೇನಾದ್ರು ಬಾರಣ ಇವತ್ತು.
ಯಾರು ಹೇಳು?
ನಾನ್ ರಾಜಾಜಿನಗರದಿಂದ ಗುಂಡ,
ಆ
ನಾನ್ ರಾಜಾಜಿನಗರದಿಂದ ಗುಂಡ.
ರಾಜಾಜಿನಗರದ ಗುಂಡ ಯಾ ಏನ್ ಸ್ವಾಮಿ?
ಅದೇ ಚೆನ್ನಾಗಿದ್ದೀರಾ?
ಓ ಓ ಓ ಓ
ಅದೇ ರಾತ್ರಿ ಮಾತಾಡದ್ನಲ್ಲಣ್ಣ, ಈಗ ನಿಂಗೆ ಎಷ್ಟು ಬೇಕೋ ಅಷ್ಟು ತಗೊಂಡೋಗ್ ಬಾ.
ಓ
ಎಷ್ಟು ನಾನ್ ನಾನ್ ಫೋರ್ಸ್ ಮಾಡಕ್ ಹೋಗಲ್ಲ ನಿಮ್ಗೆ.
ಹಾ.
ನಾವು ಯಾವ್ದೇ ಕಾರಣಕ್ಕೂ ನಿಮಗ್ ಫೋರ್ಸ್ ಮಾಡಕ್ಕಲ್ಲ. ನೀನ್ ಎಂತ ಒಳ್ಳೆ ಮನ್ಸ ಏನು ಎತ್ತ ಅಂತ ನಮಗ್ ಗೊತ್ತೈತೆ.
ಹಾ.
ನಮ್ಮಿಂದ ನಿಮಗ್ ತೊಂದ್ರೆ ಆಗ್ಬಾರ್ದು, ನಿನ್ನಿಂದ ಊರ್ನವ್ರಿಗೆ ತೊಂದ್ರೆ ಆಗ್ಬಾರ್ದು. ಈಗ ನಿನ್ಗೆ ಎಷ್ಟು ಬೇಕೋ ಅಷ್ಟು ಬಂದ್ ತಗೊಂಡೋಗ್ ಬಾ.
ಹಾ. ಏನ್ ಏನ್ ರೇಟ್ಗೆ ಏನ್ ಹೇಳಿ?
ಅದೇ ಕೊರೋನಾ ಬಂದ್ ಸತ್ತೋಗಿರೋ ಹೆಣಗಳು ಅವೆ ಕಣ, ಇಲ್ಲಿ ಬಂದ್ ತಗೊಂಡೋಗೋಣ. ಒಂದು ಹೆಣಕ್ಕೆ ನೂರ ಇಪ್ಪತ್ತೈದು ರೂಪಾಯಿ ಕೊಡ್ತೀವಿ
ಅಯ್ಯ ನೀ ಅಯ್ಯ ನಿಮ್ಮ ಅಮ್ಮನ ನಿಂತ ಇನ್ನ ಬಿಟ್ಟಿರುವ ನಿಂತ. ಹ್ಮ್.
ಅಣ್ಣ. ನೂರ ಇಪ್ಪತ್ತೈದು ರೂಪಾಯಿ ಒಂದ್ ಹೆಣಕ್ ಕೊಡ್ತೀವಿ. ಬಂದು ನಿಮ್ ಮನೆ ತವನ ಮುಚ್ಕೋ, ಇಲ್ಲ ಅಂತ ನಿಮ್ ತೋಟದಾಗನ ಮುಚ್ಕೋ. ನೂರ ಇಪ್ಪತ್ತೈದು ರೂಪಾಯಿ ಯಾರು ಕೊಡ್ತಾರ ನಿನ್ಗೆ? ನೀನೊಂದ್ ಕೆಲ್ಸಕ್ಕೆ ಹೋಗಲ್ಲ. ಗಾ ಒಂದ್ ಯಾವತ್ತನ ನಿನ್ ಜೀವಮಾನಕ್ಕೆ ಒಂದ್ ಕಾರ್ಯ ಕೆಲ್ಸಕ್ಕಾಗ್ಲಿ ಒಂದ್ ಕೂಲಿ ಕೆಲ್ಸಕ್ಕಾಗ್ಲಿ ಹೋಗಿದ್ಯಾ? ತಿಂತ್ಯ, ಗಣೇಶನ ಹೊಟ್ಟೆ ಮಾಡ್ಕೊಂಡಂಗ್ ಮಾಡ್ಕೊಂಡಿದ್ಯಾ, ದನ ಓಡಾಡ್ದಂಗ್ ಓಡಾಡ್ತೀಯ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ. ಹೆಣನ ಊರ್ ಬಾ, ಇಲ್ಲಾಂದ್ರೆ ಹೆಣ ಊರ್ ಬಾ, ಗುಂಡಿ ತೆಗ್ದು ನೂರ ಇಪ್ಪತ್ತೈದು ರೂಪಾಯಿ ಕೊಡ್ತೀವಿ ಒಂದ್ ಹೆಣಕ್ಕೆ. ಏನೀಗ ಏನು ಮಾಡ್ಲೋ ಬ್ಯಾಡವೋ ಅನ್ನಂಗ್ ಮಾಡ್ತಿದ್ಯಾ? ಅದನ್ನ ಬಾ ಹೆಣ ಊರು ಬಾ, ಹೆಣ ಊರು ಬಾ, ಮಣ್ಣು ಮಣ್ಣು ತೆಗಿ, ಆ ತೆಗಿ, ಹತ್ತತ್ತಡಿ ಗುಂಡಿ ತೆಗ್ದು ಮುಚ್ಚ ಬಾ. ಮಂತವ್ ಏನ್ ಮಾಡ್ತೀಯ?
ತಾಯಿನಾಕ ಮಕ ತೊಳ್ಕೊಂಡ ತಡಿ ನೀನ್ ನಮ್ಮ.
ನಮ್ಮ ಅಪ್ಪಾಜಿಗೆ ಎಷ್ಟು ಹೆಸರೈತಿ, ನಮ್ಮ ಅಪ್ಪಾಜಿಗೆ ಎಷ್ಟು ಅಭಿಮಾನಿಗಳವ್ರೆ, ನಮ್ಮ ಅಪ್ಪಾಜಿ ಎಂತ ಗಂಡಸು ಅಂತ ನಿಮ್ಗೆ ಗೊತ್ತಾಯ್ತಾ? ಗೊತ್ತಾಯ್ತೇನ್ರಿ ನಿಮ್ಗೆ?
ಗೊತ್ತಿಲ್ಲ.
ಆ ಗೊತ್ತಿಲ್ದ ಮೇಲೆ ಇಷ್ಟು ಮಾತು ಏನಕ್ಕೆ ಮಾಡ್ತೀರಾ ನೀವು?
ಗೊತ್ತಿಲ್ಲ.
ಇಷ್ಟು ಏನಕ್ಕೆ ನೀವು ರೇಟ್ ಜಾಸ್ತಿ ತಾನೆ? ಆ ಕಲ್ಲಂಗಡಿ ಹಣ್ಣು ಎಲ್ಲಾ ಕಡೆ ಹತ್ತು ರೂಪಾಯಿ ಕೆಜಿ ಆದ್ರೆ ನೀವ್ ಏನಕ್ಕೆ ರೀ ಎಂಟೂವರೆ ರೂಪಾಯಿ ಕೆಜಿ ಮಾಡ್ತಿದ್ದೀರಾ? ನಮಗೆ ಅಷ್ಟೊಂದು ದುಡ್ಡು ಜಾಸ್ತಿ ಎಲ್ಲಿ ಕೊಡ್ತಾನೆ? ಎಲ್ಲಾ ಕಡೆ ಮಾರ್ಕೆಟ್ ಹತ್ತು ರೂಪಾಯಿ ಕೆಜಿ, ನೀವು ನೋಡಿದ್ರೆ ಅಷ್ಟೊಂದು ದುಡ್ಡು ತಗೊಂಡಿದ್ದೀರಲ್ಲ, ಎಂಟೂವರೆ ರೂಪಾಯಿ ಕೆಜಿ ಮಾಡಿದ್ದೀರಾ ನೀವು.
ಅಯ್ಯೋ
ಇದು ನಾವ್ರೇ ಒಂದ್ ನಿಮಿಷ ನೀವು ನೀವು ಒಂದು ನಿಮಿಷ ಈ ಹೆಣ್ಮಗು ತಾಳ್ಮೆಯಿಂದ ಮಾತಾಡ್ತಾ ಇದ್ರೆ ನೀವು ಹೆಣ್ಮಗು ಮಾತು ಕೇಳಿಸ್ಕೊಬೇಕು.
ಕಲ್ಲಂಗಡಿ ಹಣ್ಣರ ಕಲ್ಲಂಗಡಿ
ಎಲ್ಲಾ ಕಡೆ ಮಾ ಮತ್ತೆ ಇದು ಕಲ್ಲಂಗಡಿ ಹಣ್ಣು ಹತ್ತು ರೂಪಾಯಿ ಕೆಜಿ ಮಾರ್ತಿರ್ಬೇಕಾರೆ ನೀವು ಇನ್ನ ಕಮ್ಮಿ ಮಾಡ್ಬೇಕು, ಎಂಟು ರೂಪಾಯಿ ಏಳು ರೂಪಾಯಿ ಹಿಂಗ್ ಮಾರ್ಬೇಕು. ನೀವು ಬಂದ್ಬಿಟ್ಟು ಎಂಟೂವರೆ ರೂಪಾಯಿ ಕೆಜಿ ಯಾಕೆ ಮಾರ್ತಿದ್ದೀರಾ? ಈ ರೇಟ್ ಜಾಸ್ತಿ ಐತಲ್ಲ, ಹತ್ತು ರೂಪಾಯಿ ದೊಡ್ಡದು ಎಂಟು ರೂಪಾಯಿ ದೊಡ್ಡದು ನೀವ್ ಹೇಳಿ. ಆ ಅದು ಎಲ್ಲಾ ಕಡೆ ಹತ್ತು ರೂಪಾಯಿ ಕಮ್ಮಿ ಸಿಗ್ತೈತೆ.
ಕಲ್ಲಂಗಡಿ ಹಣ್ಣರಲ್ಲ ನಾವು, ಕ- ಕಲ್ಲಂಗಡಿ ಹಣ್ಣರಲ್ಲ ನಾವು.
ಆ ನೀವು ಒಂದ್ ಹೆಣ್ಮಗು ಬಂದಿದೆ ಮಾರ್ಕೆಟ್ಗೆ, ಆ
ಕಲ್ಲಂಗಡಿ ಕಲ್ಲಂಗಡಿ ಹಣ್ಣರಲ್ಲ ಇವ್ರೆ.
ಆ ಒಂದು ಹೆಣ್ಮಗು ಮಾರ್ಕೆಟಿಗೆ ಬಂದಿದೆ, ಎಷ್ಟು ಸಭ್ಯವಾಗಿ ಮಾತಾಡ್ಬೇಕು, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಬೇಕು, ಗೊತ್ತಾಯ್ತಾ? ನೀವು ಒಂದು ಹೆಣ್ಮಗು ಬಂದಿದೆ ಅಂತ ಹೇಳ್ಬಿಟ್ಟು ಈ ತರ ಮಾತಾಡಬಾರ್ದು. ಎಲ್ಲಾ ಕಡೆ ಹತ್ತು ರೂಪಾಯಿ ಕೆಜಿ ಮಾರ್ತಿದ್ದೀರಲ್ಲ, ನೀವು ಹತ್ತು ರೂಪಾಯಿ ಮಾರಿ, ಗೊತ್ತಾಯ್ತಾ? ಒಂಬತ್ತು ರೂಪಾಯಿ ಮಾರಿ, ಏನ್ ಎಂಟೂವರೆ ರೂಪಾಯಿ ಏನಕ್ಕೆ ಜಾಸ್ತಿ ಮಾಡಿದೀರಾ? ಎಂಟೂವರೆ ರೂಪಾಯಿ ಏನಕ್ಕಾಯ್ತು? You tell me, tell me, tell me.
ಆ, ಏ ಯಾರಿಗ್ ಮಾಡಿದ್ರ? ಯಾರು ನಾವು ನಾವು ಕಲ್ಲಂಗಡಿ ಹಣ್ಣರಲ್ಲ. ಈ ಆ, ಏನಪ್ಪ ಇದು?
ಆ ನೀವು ಸಬ್ ಮೊದ್ಲು ಮರ್ಯಾದೆಯಿಂದ ಮಾತಾಡೋದ್ ಕಲ್ತ್ಕೊಳ್ಳಿ, ಗೊತ್ತಾಯ್ತಾ? ಯೂಸ್ಲೆಸ್ ಫೆಲೋ.
ಇವ್ರೆ ಬಿಡಿ, ನಾವು ಈ ಕಲ್ಲಂಗಡಿ
ಹಾ ಪಂಕ ಏ ಇವರೇ ಎಲ್ಲ call tell me Pankaja,
Pankaja ಅಕ್ಕ, ನಾವು ಇದು ಟೆಲ್ ಇದು ಕಲ್ಲಂಗಡಿ ಹಣ್ಣರಲ್ಲ ನಾವು.
Pankaja Pankaja.
Pankaja Pankaja.
ಏಯ್, give respect to take respect, mind it.
ಯಾರು ಫೋನ್ ಮಾಡಿ ಯಾಕೆ ಮಾಡಿದ್ರಿ ಅಂತ ಕೇಳಕ್ಕೆ ಅಂತ ಫೋನ್ ಮಾಡ್ದೆ ಅಕ್ಕ.
ಹಾ, ನೀನು ಎಲ್ಲಾ ಕಡೆ ಹತ್ತು ರೂಪಾಯಿ ಕಲ್ಲಂಗಡಿ ಹಣ್ಣು ಕೆಜಿ ತಾನೆ, ನೀನು ಏನ್ ರೇಟ್ ಜಾಸ್ತಿ ಮಾಡಿದ್ಯಾ? ಅಲ್ಲ ಅಲ್ಲ ತಡಿ, ನೀನು ನಾನ್ ಮಾತಾಡಿದಾಗ ನಾನ್ ಮಾತಾಡಿದಾಗ ನೀನ್ ಮಾತಾಡ್ಬಾರ್ದು. ಎಲ್ಲಾ ಕಡೆ ಹತ್ತು ರೂಪಾಯಿ ಕೆಜಿ ತಾನೆ.
ಯಾರಿಗ್ ಮಾಡಿದ್ರಿ ಅಂತ ಕೇಳಕ್ ಮಾಡ್ದೆ ಫೋನು.
ತಡಿ ಒಂದ್ ನಿಮಿಷ, ಎಲ್ಲಾ ಕಡೆ ಹತ್ತು ರೂಪಾಯಿ ಕೆಜಿ ಕಲ್ಲಂಗಡಿ ಹಣ್ಣು ತಾನೆ, ನೀನ್ ಏನಕ್ಕೆ ರೇಟ್ ಜಾಸ್ತಿ ಮಾಡಿದ್ಯಾ? ಎಂಟೂವರೆ ರೂಪಾಯಿ.
ನಿಮ್ಮ ರೇ ನಾವು ನಿಮ್ ಕಲ್ಲಂಗಡಿ
ಏ ಒಂದ್ ನಿಮಿಷ ರೀ, ಒಂದ್ ನಿಮಿಷ. ಎಲ್ಲಾ ಕಡೆ ಹತ್ತು ರೂಪಾಯಿ ಕೆಜಿ ಕಲ್ಲಂಗಡಿ ಹಣ್ಣು ಆದ್ರೆ ನೀನ್ ಯಾಕೆ ರೇಟ್ ಜಾಸ್ತಿ ಮಾಡಿದ್ಯಾ? ಎಂಟೂವರೆ ರೂಪಾಯಿ ಏನಕ್ಕೆ ಮಾಡಿದ್ಯಾ ನೀನು?
ನಾನ್ ತೋಲ್ಟಿ ಮಾಡಿದ್ ನನ್ ಕಲ್ಲಂಗಡಿ ಹಣ್ಣು ಮಾರಿರಲ್ವಾ ನನ್ ಮಾರೋದ್ ನೀನ್ ಯಾರ್ ಮಾಡಿದ್ರ ಅಂತ ಕೇಳಕ್ ಫೋನ್ ಮಾಡಿದೆ ನೀನು. ನಮ್ಗೇನ್ ನಾವು ಇವು ನರಸಿಂಹರಾಜ ಬಳ್ಳಾಪುರ ಯಾಕೋ ಫೋನ್ ಮಾಡಿದ್ರಲ್ಲ ಅದಕ್ಕೆ ರಿವರ್ಸ್ ಮಾಡಿದೆ.
ಯಾರು ನೀನು
ನೀವು ಪಂಕಜ ಕಲ್ಲಂಗಡಿ ಹಣ್ಣಲ್ಲ ನಾವು.
ರಿವರ್ಸ್ ಮಾಡ್ದೆ? ಯಾರಿಗೆ? ನನಗ್ ನನಗ್ ರಿವರ್ಸ್ ಮಾಡಕ್ ಬಂದಿದ್ಯಾ?
ಹ್ಮ್ ಹ್ಮ್ ಅಷ್ಟೇ. ಈಗ ಫೋನ್ ಮಾಡಿದ್ರಲ್ಲ ಅದಕ್ಕೆ ನಾನು ಮನಗಿದ್ದೆ, ಅದಕ್ಕೆ ಇದು ಯಾರ್ ಮಾಡ್ರು ನಾ ಮನಗಿದ್ದೆ, ಅದಕ್ಕೆ ತಿರ್ಗಾ ರಿವರ್ಸ್ ರಿವರ್ಸ್ ಮಾಡ್ದೆ.
ಅಲ್ಲ ಅಲ್ಲ ರೀ, ರೇ ನರಸಿಂಹ ನರಸಿಂಹ ನನಗೆ ರಿವರ್ಸ್ ಮಾಡಕ್ ಬರ್ತೀಯಾ? ನನಗೆ ಹೆಂಗಸ್ರಿಗೆ ರೇ, ನಮ್ಮನೆಗೆ ನಮ್ಮ ಗಂಡಸರು ಇದಾರೆ ರಿವರ್ಸ್ ಮಾಡಕ್ಕೆ, ನೀನ್ ಯಾಕೆ ರಿವರ್ಸ್ ಮಾಡ್ತೀಯಾ?
ಹ್ಮ್ ಅಷ್ಟೇ ಅಷ್ಟೇ ಅಷ್ಟೇ.
ನಮ್ಮ ಮನೆಗೆ ನಮ್ಮ ಯಜಮಾನ್ರು ಬದುಕಿದಾರೆ ಇನ್ನ, ನನಗ್ ರಿವರ್ಸ್ ಮಾಡಕ್ ಬರ್ತೀಯಾ?
ಸೊ ಫೋನ್ ರಿವರ್ಸ್ ಮಾಡ್ದೆ ನೀ ಅಕ್ಕ.
ಆ ಹಾ
ಉಂಟು ನಮಗ್ ಕರೆಂಟ್ ಅಲ್ಲ, ಇದು ತಲೆನೋವು ಬರ್ತೈತಿ. ರಿವರ್ಸ್ ನಾವು ಯಾ ಮನೆ ಕಂಡಿದ್ನಲ್ಲ.
ನನ್ಗೆ ಅಲ್ಲ ರೀ, ಅಲ್ಲ ರೀ ನರಸಿಂಹರಾಜು ಅವರೇ, ನಿಮ್ಮ ಹೆಸರು ನರಸಿಂಹರಾಜು ಅಂತ ಹೇಳಿದ್ ನೀವು?
ಓ ಓ
ಅಲ್ಲ ರೀ, ನಾನ್ ನನಗೆ ರಿವರ್ಸ್ ಮಾಡ್ತೀನಿ ಅಂತ ಕೇಳ್ತೀನಿ ನೀನು. ಹಾ, ನನ್ಗೆ ರಿವರ್ಸ್ ಮಾಡ ನನ್ಗೆ ರಿವರ್ಸ್ ಮಾಡ್ತೀಯಾ ನೀನು?
ಆ ಏನಕ್ಕ ಏನಕ್ಕ ನಾನ್ ಅಯ್ಯೋ ರಿವರ್ಸ್ ಮಾಡಿ ಯಾರೋ ಮಾಡಿದ್ರಲ್ಲ ಅದಕ್ಕೆ ನಾನ್ ತಿರ್ಗಾನ ನಾನ್ ರಿವರ್ಸ್ ಮಾಡ್ದೆ ಅಷ್ಟೇ.
ಅಲ್ಲ, ನನಗೆ ರಿವರ್ಸ್ ಮಾಡ್ತೀನಿ ಅಂತ ಕೇಳ್ತೀನಿ ನೀನು.
ಹಾ ಫೋನ್ ಮಾಡಿದೆ ನಾನು ರಿವರ್ಸ್.
ಫೋನ್ ಅಲ್ಲ ರೀ, ನೀನು ನಾನ್ ನಿನ್ಗೆ ರಿವರ್ಸ್ ಮಾಡ್ತೀನಿ ಅಂತ ಕೇಳ್ತೀನಿ ನಿನ್ಗೆ.
ಆ
ನಮ್ಮ ಯಜಮಾನ್ರು ಬದ್ಕೋಕಂಡ್ರಿ, ನನಗೆ ರಿವರ್ಸ್, ನಾನ್ ಯಾಕ್ರಿ ನಿನ್ನ ಹತ್ರ ರಿವರ್ಸ್ ಮಾಡ್ಸ್ಕೊಳಕ್ ಬರ್ಲಿ?
ಸೊ ನಾನು ಫೋನ್ ರಿವರ್ಸ್ ಯಾರೋ ಮಾಡಿದ್ರಲ್ಲ ಯಾರು ಅಂತ ಕೇಳೋಣ ಅಂತ ರಿವರ್ಸ್ ಮಾಡಿದೆ.
ನಮ್ಮ ಹೆಂಗಸ್ರು ಥೋ, ನಮ್ಮ ಹೆಂಗಸ್ರು ನಮ್ಮ ಯಜಮಾನ್ರು ಇನ್ನ ಗಟ್ಟಿಯಾಗವ್ರೆ, ಅವರು ರಿವರ್ಸ್ ಅನ್ನ ಮಾಡ್ತಾರೆ, ಏನನ್ನ ಮಾಡ್ತಾರೆ, ನೀನ್ ನನಗೆ ರಿವರ್ಸ್ ಮಾಡ್ತೀನಿ ಅಂತ ಕೇಳ್ತೀಯ? ಯಾಕೆ ನಿಮ್ ಮನೆಗೆ ನಿಮ್ ಹೆಂಡತಿ ಇಲ್ವಾ?
ನಮ್ಮನ್ನ ಆಯ್ತು ರಿವರ್ಸ್ ನಿಮ್ ಹೆಂಗ ರಿವರ್ಸ್ ಅಲ್ಲ ನಾನು ಯಾಕೆ ಅಂತ ಮಾಡ್ದೆ ಕಣಕ್ಕ ನೀನ್.
ಆ ನಿಮ್ ಮನೆಗ್ ನೀನ್ ಮಾಡ್ಕೊ, ನಮ್ ನಮ್ಗೇನಕ್ ಮಾಡಕ್ ನಾವ್ ಅಂತ ಇದ್ರ ನಾವ್ ಅಂತವ್ರ? ಆ
ಯಾ ಕಡಿಕೆ ಎದ್ನಪ್ಪ ಒಂದ್ ತಾಯಿ ಕೈ ಅದು ಇದಕ್ಕೆ ಮಂತ್ರಾಲಯಕ್ಕೆ ಹೋದ್ರು ಗುಂಜೆ ಆಗೋದು ಗುಂಜೆ ಆಗೋದು ಹೋಗೋದು ಮತ್ತ.
ಆ?
ಹಲೋ, ಫೋನ್ ಮಾಡಿದ್ರಿ?
ಹಾ, ಎಲ್ಲ ನಮ್ಮ ಮಂತೆಗೆ ಬರಲೇ ಇಲ್ಲ.
ಇಲ್ಲ, ನಾನು ನಾ ಮದುವೆಗೆ ಹೋಯ್ದ್ನಲ್ಲ, ಮದುವೆಯಿಂದ ಬಂದವನು ಯಾಕೆ ಸಾಕಾಯ್ತು ಉಳ್ಳಾಡ್ತಿದ್ದೆ, ಈಗ ಎದ್ದೆ. ಎಷ್ಟೊತ್ತಿಗೆ ಬರೋಣ?
ಬೆಳಿಗ್ಗೆ ಅದೇ ಮಾರ್ಕೆಟ್ ಕೊಟ್ಟಿದ್ದೀನಿ ಹೂವು ತಗೊಂಡು.
ಯಾಕೆ?
ಏ, ಒಂಚೂರು ಅದೇ ನಾಳೆ ಎತ್ತಿನಹಳ್ಳಿ ಜಾತ್ರೆ ಅಲ್ವಾ, ಅದಕ್ಕೆ ಒಂದು ಆರು ಗಂಟೆ ಆರೂವರೆಗೆ ಬಂದ್ಬಿಡು.
ಹಾ, ಎಲ್ಲಿಗೆ?
ಮಂತಕ್ಕೆ ಬಂದ್ಬಿಡ್ತೀಯ? ಅಲ್ಲಿಗೆ ಬರ್ತೀಯ? ಬುಗುನಳ್ಳಿಗೆ ಬರ್ತೀಯ?
ಯಾರು ಹೇಳಿ ನೀವು?
ಯಾರು ಹೇಳಿ ನೀನು?
ಹಾ,
ಈ ಒಣೆ ಎಲ್ಲ ತಿರ್ಗಾ ಕುಡಿಯೋ ಸ್ಟಾರ್ಟ್ ಮಾಡ್ಕೊಂಬಿಡೈತೆ ನರಸಿಂಹಣ್ಣ.
ನಿಮ್ಮ ಹೆಸರು ಏನ್ ಹೇಳ್ರಿ?
ಅಯ್ಯೋ ಹೋಗತ್ತ, ಈ ಅಣ್ಣ ತಿರ್ಗಾ ಕುಡಿಯೋ ಸ್ಟಾರ್ಟ್ ಮಾಡ್ಕೊಂಬಿಡೈತೆ ಕಣ್ರಿ.
ಹ್ಮ್ ತೋ ಅಲ್ಲಲ್ಲ, ಯಾರು? ವೆಂಕಟೇಶ್ ಅನ್ನಾರ? ವೆಂಕಟೇಶ್ ಅನ್ನಾರ ರುದ್ರೇಶ?
ನಾನ್ ರುದ್ರೇಶ್ ಕಣ.
ನಾನ್ ತಿರ್ಗಾ ಕುಡಿಯ ಸರ್, ಕುಡಿಯ ಸ್ಟಾರ್ಟ್ ಮಾಡಿದಿನ.
ಮತ್ತೀಗ ತಿರ್ಗಾ ಯಾರು ಅಂತೀಯ ಅದಕ್ಕೆ.
ಹೂವ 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 ಎಲ್ಲ ಹಾಕಿದ್ರಿ ನೀವು?
ಹೂವ ತರಕ್ಕೆ ಮಾರ್ಕೆಟ್ಗೆ.
ರೇ ಯಾಕೆ ಅಂತ ಅಂತ ಸುಳ್ಳು ಹೇಳ್ತೀರಿ? ನಿಮ್ ಮನೆ ನಿನ್ ನಿನ್ ಎಷ್ಟು ಎರಡು ವರ್ಷ ಆತಲ್ಲ.
ಏನ್ ಎರಡು ವರ್ಷ ಆಯ್ತಲ್ಲ ದುಡ್ಡು ಇಸ್ಕೊಂಡ?
ನಿಮ್ಮ ಹಾ
ಯಾಕವ್ರ ಅಮ್ಮನ್ ತೋಲ್ ಬಡ್ಡಿ ಕೊಟ್ಟಿಲ್ವಾ?
ನಿಮ್ಮ ಅವ್ವನ್ ತುಲ್ ಕೊಟ್ಟಿದ್ಯಾ? ನಿಮ್ಮ ತುಲ್ಲಿನ ತುಲ್. ಇವ್ರು ನನ್ನ ಮಕ್ಳಿಗೆ ಫೋನ್ ಮಾಡಿ ಈಗ ಎಚ್ಚರಿಕೆ ಆತ ನಿನ್ಗೆ?
ಅಯ್ಯೋ, ಹಾಲ್ ಕರಿಬೇಕಾಯ್ತಲ್ಲ, ಅಲ್ಲೇ ಏಳುವರೆ ಆಯ್ತು ಎದ್ದೆ.
ಆ
ಹಾಲ್ ಕರಿಬೇಕಾಯ್ತು, ಏಳುವರೆ ಆಗಿತ್ತಲ್ಲ ಬೆಳಿಗ್ಗೆ.
ಈಗ ಅಲ್ಲಿ ಏಳುವರೆನಾ?
ಹ್ಮ್, ಅಲ್ಲೇ ಕೋಳಿ ಕೂಗಿ ಎಷ್ಟೊತ್ತಾಯ್ತ ನಾಳೆ ಬೆಳಿಗ್ಗೆ ಏಳುವರೆ ಹಾಲಿನ ಗಾಡಿ ಬಂದೈತೆ.
ನಿಮ್ಮ ತುಲ್ಲಿನ ತುಣ್ಣೆ ತಾಯಿನಾಕೆ ಇವ್ರ ನನ್ನ ಮಕ್ಳನ್ನ ಯಾರನ್ನ ಉತ್ತಮರು ಅಂತಾರೆ ಇವ್ರನ್ನ. ಹ್ಮ್
ಆಲೆ ಹಾಲ್ ಕರಿತಾ ಇದ್ದೀನಿ ಬೆಳಗ್ಗೆ, ಬೆಳಕರ್ದೈತೆ ಆಲೆ ಏಳುವರೆ. ನೀನ್ ಈಗ ಎದ್ದಿದ್ದೀರ.
ತುಲ್ ಕರಿ ನಿಮ್ಮ ಅಮ್ಮ ದೆಂಗ್ಸದ್ ನೀನ್ ತಾಯಿನಾಕೆ ದುಡ್ಡು ಕೊಡ ನೀನ್
ದುಡ್ಡು
ತಾಯಿನ ಹಾಲ್ ಕರೀತಾ ಇದೆಯಾ ಅಲ್ಲೇ? ನಿಮ್ಮ ಅಮ್ಮ ತುಳ್ಳಿನ.
ಹಾ,
ಬಟ್ಟೆ ಎಲ್ಲ ಇಟ್ಕೊಂಡಿದ್ದೀನಿ. ಆ, ಇದು ಬಸ್ಸಾಗೆ ಬರಲ್ಲ ಇಲ್ಲ ಕಾರ್ ಮಾಡ್ಕೊಂಡು ಬರಲ್ಲ ನಾನು?
ಯಾರು ಮೊದ್ಲು ಯಾರು ಹೆಸ್ರು ಹೇಳ್ಬಿಟ್ ಮಾಡ್ರಿ ನನಗೆ. ನನಗೆ ಬೇರೆ ನನ್ನ ನಮ್ಮ ಕತೆ ನಮಗ್ ಗೊತ್ತು.
ನಿಮ್ ಕತೆ ನಿಮಗೆ ಗೊತ್ತು.
ಹ್ಮ್, ಯಾರು ಯಾರು ಹೇಳಿ ಏನ್ ಹೇಳಿ?
ಮತ್ತೆ ರೇ ನಿಮ್ ಕತೆ ನಿಮಗೆ ಗೊತ್ತು. ನಾನೇನ್ ನಿಮ್ ಮನೆಗೆ ಮದುವೆಗೆ ಬರ್ತೀನಿ? ಹಾ, ನನ್ಗೇನ್ ಕರಿ ನನ್ ಗತಿ ಇಲ್ಲ ಅಂತೇಳಿ ಬಂದಿಲ್ಲ. ನೀನ್ ಲಗುನ್ ಬರಕ್ಕೆ ಬಂದ್ ಕೊಟ್ಟಿದ್ದಲ್ಲ, ಅದಕ್ಕೆ ಕಣೆ ಬರ್ತೀನಿ ಅಂದಿದ್ಯೋ. ನಮ್ಮ ಮನೆಗೆ ಕೂಳಿ ಗತಿ ಇಲ್ದಂಗೆ ಏನ್ ಬಿದ್ದಿಲ್ಲ ನಾವು ಯೋ.
ಅಲ್ಲ ಸ್ವಾಮಿ ಹೇಳಿ, ಯಾರೋ ಇವ್ರು ನಮ್ಗೆ ಯಾರೋ ಫೋನ್ ಮಾಡ್ತಾರಲ್ಲ ಅವ್ರು ಅಂತ ತಿಳ್ಕೊಂಡೆ ಸ್ವಾಮಿ.
ಅಲ್ಲ ಕಣಯ್ಯೋ, ನಮ್ಮನೆ ಕೂಳಿ ಗತಿ ಇಲ್ದೆ ಏನು ನಮ್ ಬಿಕಾರಿ ನನ್ ಮಕ್ಕಳಲ್ಲ. ಏನ್ ನಿನ್ ಮನೆ ಏನ್ ವರ್ಷ ಬದುಕಲ್ಲ, ನಿನ್ ಮನೆ ಬಾಗ್ಲಿಗೆ ಅನ್ನಕ್ ಬಂದಿಲ್ಲ ನಾನು.
ಇಲ್ಲ, ಓ ಖಂಡಿತ ನಾವು ಹಂಗಂದ್
ಗೊತ್ತಾಯಿಲ್ಲ ಅಲ್ಲಲ್ಲ, ನಿನ್ ಮನೆ ಬಾಗ್ಲಿಗೆ ನಾವೇನ್ ಕೂಳಿಲ್ದೆ ಬಂದಿಲ್ಲ. ಇಲ್ಲ ನಮ್ಮ ಮನೆ ಅನ್ನ ಇಲ್ಲ ಗತಿ ಇಲ್ಲ ತಿನ್ನಕ್ಕೆ. ನರಸಿಂಹಣ್ಣ ನಮ್ಮ ಅನ್ನ ಹಾಕ್ಬಿಡಪ್ಪ ಸಾಯತಕ್ಕ, ನಿಮ್ ಮನೆಗ್ ಬಂದು ಇದು ಬಿಡ್ತೀನಿ, ನಿನ್ ಮನೆ ಬಾಗ್ಲಿಗೆ ಇದು ಬಿಡ್ತೀನಿ, ನೀನ್ ಸೇವೆ ಮಾಡ್ಕೊಂಡು ನಿನ್ ಕೈಯಲ್ಲಿ ತೊಳ್ಕೊಂಡು ನಿನ್ ಚಿಗ ತೊಳ್ಕೊಂಡು ಅಂತ ಬಂದಿಲ್ಲ. ನೀನ್ ನಮ್ಮ ಮನೆ ಬಾಗ್ಲಿಗೆ ಬಂದು ಲಗುನ್ ಪರೆ ಕೊಟ್ಟಿದ್ಕೆ ಬಂದ ಹೊಲ್ಟಿದ್ದಿರೋದು. ನಿನ್ ಗುಂಜೊಂದೈತ್, ನಿನ್ ಮದ್ವೆಗ್ ಬರ್ಲಿಲ್ಲ ಅಂದ್ರೆ ಇಕ್ಕ ನಿನ್ ಮುಷ್ಟಿ ನನ್ ಹೆಕಡಸು ಯಾಕ ಲೋಪ ಸುಳೆ ಮಗನೇ.
ಏ ಸುಮ್ಕಿದ್ ನಾವ್ ಕೆರೆನಾಗ ಹೊಡ್ಸ್ಕೊಂಡಂಗ ಆತಲ್ಲ ಫೋನ್ ಮಾಡಿ. ನಾವು.
ಅಲ್ಲೋಡು ಅಲ್ಲೋಡು ಯಾಕಯ್ಯ ಈ ನನ್ ಮಗ ಗೊಜ್ಗ್ ನನ್ ಮಗ ಬಂದ್ ಲಗುನ್ ಬರೀ ಕೊಟ್ಟಿದ್ದ ಅಲ್ವಾ? ಮದ್ವೆಗ್ ಹೋಗೋಣ ಅಂತ ನಾನ್ ಕೇಳಿದ್ರೆ ಯಾರು ಹೇಳಿ ನೀವು ಹಂಗೆ ಹಿಂಗೆ ಅಂತ. ನೀವು ಇವ್ನ ಮನೆಗೆ ಕೂಳಿಲ್ದೆ ಹೋಗ್ತೀವ ನಮ್ಗೆ.